iMTEX ಫಾರ್ಮಿಂಗ್ ಅನ್ನೋ ಶೋ ಇದು ಬೆಂಗಳೂರಲ್ಲಿ ವರ್ಷ ವರ್ಷ ನಡೀತಾ ಇರೋದ್ರಿಂದ ನಾವು ಈ ಬಾರಿ 5 ಹಾಲ್ ಕಂಪ್ಲೀಟ್ ಯಾವುದಿದೆ ಎಲ್ಲ ಆಕ್ಯುಪೈ ಮಾಡಿದ್ದೀವಿ. ಇನ್ನು 625 ಎಕ್ಸಿಬಿಟರ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, 20 ದೇಶದಿಂದ ಬಂದಿದ್ದಾರೆ. ಇದ್ರ ಜೊತೆಲೇ ನಾವು ವೆಲ್ಡ್ ಎಕ್ಸ್ಪೋ ಅಂತ ಒಂದು ಶೋ ಇದೆ, ಅದನ್ನು ಕಂಬೈನ್ಡ್ ಆಗಿ ನಾವು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವೆಲ್ಡಿಂಗ್ ಜೊತೆಲಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಲಿ ಲಾಸ್ಟ್ ಡೇಯಲ್ಲಿ ಇಂಟರ್ನ್ಯಾಷನಲ್ ಕಾಂಗ್ರೆಸ್ ಅಂತ ಒಂದು ವೆಲ್ಡಿಂಗ್ ಎಕ್ಸಿಬಿಷನ್ ಅಲ್ಲ, ಅದು ಕಾನ್ಫರೆನ್ಸ್ ಇದೆ. ಅದು ಇದು ನಮ್ಮ ಬೆಂಗಳೂರಲ್ಲಿ ಭಾಳ ವರ್ಷ ಆದ ಮೇಲೆ ಇದು ಬರ್ತಾ ಇರೋದು. ಅದೇ ಥರ ನಮ್ಮ ಮೆಸೇಜ್ ಸ್ಟುಟ್ಗಾರ್ಟ್ ಜೊತೆಲಿ ನಾವು ಒಂದು ಟೈಅಪ್ ಮಾಡ್ಕೊಂಡಿದ್ದೀವಿ. ಆ ಟೈಅಪಿಂದ ನಮಗೆ ಮೋಲ್ಡೆಕ್ಸ್ ಇಂಡಿಯಾ ಆಮೇಲೆ ಫಾಸ್ಟ್ನೆಕ್ಸ್ ಅಂದ್ಬಿಟ್ಟು ಹಾಲ್ ನಂಬರ್ 1ನಲ್ಲಿ ಇದು ನಡೀತಾ ಇದೆ. ನಾವು ಮಕ್ಕಳಿಗೆ ವಿದ್ಯಾಭ್ಯಾಸದಕ್ಕೆ ಏನು ಮಾಡ್ತಾ ಇದ್ದೀವಿ, ಅದನ್ನು ನಾವು ಭಾಳ ಇಂಪಾರ್ಟೆಂಟ್ ತೊಗೊಂಡ್ಬಿಟ್ಟು ಕಾಲೇಜ್ ಸ್ಟೂಡೆಂಟ್ಸಿಗೆ ನಾವು ಭಾಳ ಪ್ರೋತ್ಸಾಹ ಕೊಡ್ತೀವಿ. ಪ್ರತಿಯೊಂದು ನಾವು ಇಂಟೆಕ್ಸಲ್ಲಿ ಈ ಥರ ಒಂದು ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸಿಗೆ ನಾವು ಒಂಥರ ಅವ್ರನ್ನ ಕರೆಸ್ಬಿಟ್ಟು ಇಲ್ಲಿ ಟೆಕ್ನಾಲಜಿ ತೋರಿಸಿ, ಅವರು ಬಂದಿರೋ ಒಂದು ಇದನ್ನು ತೋರಿಸ್ಕೊಂಡು ಒಂದು ಸ್ಮಾಲ್ ಕ್ವಿಜ್ ಕಾಂಪಿಟೇಷನ್ ಥರ ಮಾಡಿ ಅವ್ರಿಗೆ ಒಂದು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಸೊ ಈ ಸಲಿನೂ ಅದೇ ಥರ ಮಾಡ್ತಾ ಇದ್ದೀವಿ. ಅದಲ್ಲದೆ ನಮಗೆ ಈ ಥರ ಈ ಪ್ರೆಸೆಂಟ್ ಶೋ ಅಲ್ಲಿ ಸುಮಾರು ಒಂದು 200 ಟ್ರೇಡ್ ಡೆಲಿಗೇಷನ್ಸ್ ಬರ್ತಾ ಇದೆ, ಡಿಫೆನ್ಸ್, ಗೌರ್ಮೆಂಟ್ ಸೆಕ್ಟರ್ಸಿಂದ, ಏರೋಸ್ಪೇಸು, ಡಿಫೆನ್ಸು, ಪ್ರೈವೇಟ್ ಕಂಪ್ನೀಸ್ಗಳಿಂದ. ಮಷಿನ್ ಟೂಲ್ ಬಗ್ಗೆ ಸ್ವಲ್ಪ ನಿಮಗೆ ವಿವರ ಕೊಡಬೇಕು ಅಂತಂತಂದರೆ, ಹೋದ ವರ್ಷ ನಾವು ನಮ್ಮ ಪ್ರೊಡಕ್ಷನಲ್ಲಿ 12,328 ಕೋಟಿ ಅಷ್ಟು ನಮಗೆ ಪ್ರೊಡಕ್ಷನ್ ಆಗಿದೆ. ನಾವು ಆಲ್ಮೋಸ್ಟ್ 32% ನಮ್ಮದು ಜಾಸ್ತಿ ಏರಿದ್ದೀವಿ ಅದ್ರ ಪ್ರೀವಿಯಸ್ ಇಯರ್ಗಿಂತ. ಇಂಪೋರ್ಟ್ಸಲ್ಲಿ ಡೆಫಿನೆಟ್ಲಿ ಸ್ವಲ್ಪ ಜಾಸ್ತಿ ಇದ್ದೀವಿ. ಅದು ಎಕ್ಸ್ಪೋರ್ಟ್ಸಲ್ಲಿ ನಾವು ಸ್ವಲ್ಪ ಕಮ್ಮಿ ಇದ್ರೂ 1,463 ಕೋಟಿ ಮಾತ್ರ ಇದ್ರೂ, ಬಟ್ 60% ಅದು ಇನ್ಕ್ರೀಸ್ ಆಗಿದೆ ಹೋದ ವರ್ಷ ನಮ್ಮದು ಈ ಪರ್ಟಿಕ್ಯುಲರ್ ಎಕ್ಸ್ಪೋರ್ಟ್ಸಲ್ಲಿ. ಕನ್ಸಂಪ್ಷನ್ ನಾವು ನಿಮಗೆ ಹೇಳಿದಾಗೆ we continue to be the largest consuming, seventh consuming in the country. Metal forming ಬಗ್ಗೆ ಒಂದು ಸ್ವಲ್ಪ ವಿಚಾರ ಹೇಳಬೇಕು ಅಂತಂದರೆ, ಸಿನ್ಸ್ ಈ ಪರ್ಟಿಕ್ಯುಲರ್ ಶೋ ಮೆಟಲ್ ಫಾರ್ಮಿಂಗಲ್ಲಿ ಇರೋದ್ರಿಂದ ನಮ್ಮದು ಪ್ರೊಡಕ್ಷನ್ ಅರೌಂಡ್ 2100 crores production ಆಗ್ತಾ ಇದೆ, 2,100 ಕೋಟಿ. 5,300 ಕೋಟಿಯಷ್ಟು ನಾವು ಅದನ್ನು ಕನ್ಸ್ಯೂಮ್ ಮಾಡ್ತೀವಿ. ಸೊ ಅದರ ಡಿಫ್ರೆನ್ಸ್ ಏನಿದೆ ಅದು ಹೊರಗಡೆಯಿಂದ ಇಂಪೋರ್ಟ್ ಆಗ್ತಾ ಇದೆ. ನಮ್ಮದು ಮಾರ್ಕೆಟ್ ಶೇರ್ ಇಲ್ಲಿ ನಮ್ಮ ದೇಶದಲ್ಲಿ ನಾವು ಪ್ರೊಡ್ಯೂಸ್ ಮಾಡ್ತಾ ಇರೋ ಮಷೀನಲ್ಲಿ 35% ಅಷ್ಟು ನಾವು ಮಾರ್ಕೆಟ್ ಶೇರ್ ಇದೆ. ಸೊ ನಮಗೆ ಬೆಳೆಯುವಂಥ ನಮಗೆ ಭಾಳ ಅವಕಾಶ ಇದೆ ಇದು ನಮಗೆ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದ್ರಿಂದ. ನಾವು ಎಲ್ಲರೂ ಗೊತ್ತಿದ್ದಂಗೆ ಆಟೋಮೋಟಿವ್ ಸೆಕ್ಟ್ರಲ್ಲಿ ಜಾಸ್ತಿ ಕಾನ್ಸಂಟ್ರೇಟೆಡ್ ಇರೋದ್ರಿಂದ, ಬಟ್ ಈಗ ಲಾಸ್ಟ್ ಒಂದು ವರ್ಷದಿಂದ ನಮಗೆ agricultural machinery, medical equipment, defence, electronics, railways, furniture ನಮ್ಮ ಇಂಡಿಯನ್ ಗೌರ್ಮೆಂಟಿಂದ ಪ್ರೋತ್ಸಾಹ ಕೊಡ್ತಾ ಇರೋದು. ಇದೇನು ನಮಗೆ ಸನ್ರೈಸ್ ಸೆಕ್ಟರ್ಸ್ ಅಂತ ಅವರು ಐಡೆಂಟಿಫೈ ಮಾಡಿದ್ದಾರೆ. ಈ ಸೆಕ್ಟರ್ಸನ್ನು ನಾವು ನಮ್ಮ ಮಷಿನ್ ಟೂಲ್ ಇಂಡಸ್ಟ್ರಿಗಳನ್ನು ಎಲ್ಲ ಇವಾಗ ಇದರಲ್ಲೂ ಮಾಡಬೇಕು ಅಂದ್ಬಿಟ್ಟು ಮಾಡ್ಕೊಂಡಿದ್ದಾರೆ. Thank you.